Hi friends, welcome back to my channel Sridevi Gowda YouTube channel. ನಾನಿವತ್ತು ಮಾರ್ಕೆಟಿಗೆ ಹೋಗಿದ್ದೆ. ಮಾರ್ಕೆಟಿಗೆ ಹೋಗ್ತಾ ಅದು ಇದೇನೋ ಥರದಿತ್ತು ಅಂತೇಳಿ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಯಾರನ್ನೂ ಮೀಟ್ ಮಾಡಬೇಕು ಅಂತ ಇತ್ತು, ಹೋಗಿದ್ದೆ. ಅಲ್ಲಿ ಬರ್ತಾ ಅಂದೇವೆ ಯಾರೋ ಒಬ್ಬರು ಕೂಗ್ತಾಯಿದ್ರು, ಸೇಲ್ ಮ್ಯಾನು ಕೂಗ್ತಾಯಿದ್ದ, ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು ಅಂತ. ನೂರು ರೂಪಾಯಿಗೆ ಎರಡು ನಾನು ತಗೊಂಬಂದೆ, ಹೆಂಗಿರುತ್ತೆ ನೋಡೋಣ, ಯಾವ ಥರ ಇರುತ್ತೆ ಅಂತ ಕ್ಯೂರಿಯಾಸಿಟಿ ತಂದೆ. ನಾನು ಎಂದೂ ತಂದಿರಲಿಲ್ಲ. ಮೈಸೂರು ಮಾರ್ಕೆಟಲ್ಲಿ ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು ಅಂತ ಕೂಗ್ತಾಯಿದ್ರು ಮಾರ್ಕೆಟಲ್ಲಿ. ನಾನು ಏನಿರ್ಬೋದು ಅಂತೇಳಿ ನೋಡಿ ಥರ ತಗೊಳೋಣ ಅಂತ ಸುಮ್ಮನೆ ತಗೊಂಡೆ. ನೋಡೋಣ, ನಿಮ್ಮ ಜೊತೆ ತೋರಿಸ್ತೀನಿ ಅದು ಹೇಗಿದೆ ಅಂತ ನೀವು ಹೇಳಿ ಆಯಿತಾ. ನೋಡಿ, ಇದು ಡ್ರೆಸ್ ನೋಡಿ, ಇನ್ನೂ ಪಿನ್ನು ಕೂಡ ಓಪನ್ ಮಾಡಿಲ್ಲ. ನೋಡಿ, ಪಿನ್ನ ಕೂಡ ಓಪನ್ ಆಗಿಲ್ಲ. ಎಲ್ಲ ಕವರೆಲ್ಲ ಕಿತ್ತಿಟ್ಬಿಟ್ಟೆ ನಾನು, ಇಟ್ಕೊಂಬರೋಕ್ಕಾಗಲಿಲ್ಲ ಅಂಥೇಳಿ ಕವರೆಲ್ಲ ಕಿತ್ತಿ ಇಟ್ಟು ಬಾ ಅದೆಲ್ಲ ಇದು ಮಾಡಿ ನೋಡಿ, ಪಿನ್ನ ಇನ್ನೂ ಬಿಚ್ತಾ ಇದ್ದೀನಿ. ಹ್ಞೂ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇದು ಹೆಂಗಿದೆ ಅಂತ ಗೊತ್ತಿಲ್ಲ. ಈ ಥರ ಇದ್ವು, ಎಲ್ಲರೂ ತಗೊತಾ ಇದ್ದರು, ಎಲ್ಲರೂ ತಗೊತಾ ಇದ್ರು. ನಾನು ಕೂಡ ಅದಕ್ಕೆ ನೋಡೋಣ ಒಂದೆರಡು ತಗೊಳೋಣ ಅಂತ ಸುಮಾರು ಇಷ್ಟು ತಗೊಂಡು ಬಂದಿದ್ದೀನಿ. ಹ್ಞೂ ಇವು ಚೂಡಿದಾರ ಆಯಿತಾ. ಇದಕ್ಕೆ ವಿತ್ ಪ್ಯಾಂಟು ಇದೆ, ವೇಲಿಲ್ಲ ಇದಕ್ಕೊಂದಕ್ಕೆ, ಕೆಲವೊಂದಕ್ಕೆ ವೇಲು ಇದ್ದಾವೆ. ಇದು ಯಾವ ಥರ ಬಟ್ಟೆ ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಒಟ್ಟು ಮಾರ್ತಾಯಿದ್ರು, ಎಲ್ಲರೂ ತಗೊತಾಯಿದ್ರು ಅಂತ ನಾನು ತಗೊಂಡೆ. ಇದು ಒಂದು ಜೊತೆ. ಹ್ಞೂ ಹಿಂಗಿದೆ ನೋಡಿ ಫ್ರೆಂಡ್ಸ್. ಇದಕ್ಕೆ ಪ್ಯಾಂಟು ಇದು ಕೊಟ್ಟವ್ರೆ.
ಇದು ಬಿಡಬೇಕಾಗಿಲ್ಲ, ಸ್ವಲ್ಪ ಲೈಟ್ ಫೋಕಸ್ಸು ಕಾಣಲ್ಲ.
ಒಳ್ಳೆ ಬಿಡ್ಕಣಂತ ಭಾಳ ಕಾಣು ಕಾಣುತ್ತೆ ಬಿಡು, ಏನು ಮಾಡೋಕ್ಕಾಗತ್ತೆ ಬಿಡು.
ಈ ಕಡೆ ಬರ್ತಾ
ಆಮೇಲೆ ಇದು ಒಂದು ಫ್ರೆಂಡ್ಸ್
ಕಷ್ಟ ಕಾಣುತ್ತೆ.
ನೋಡಿ, ನಾನು ಇನ್ನೂ ಪಿನ್ನ ಕೂಡ ನಾನು ತೆಗ್ದಿಲ್ಲ. ಅಲ್ಲ ಬಟ್ಟೆ ಕವರೆಲ್ಲ ಕಿತ್ತೆ, ಇನ್ನು ಪಿನ್ನಗಳು ಅಲ್ಲಲ್ಲೇ ಇದ್ದಾವೆ ನೋಡಿ. ಹ್ಞೂ ಇನ್ನು ಪಿನ್ನ ಕೂಡ ಬಿಚ್ಚಿಲ್ಲ ನಾನು, ಬಟ್ ಕವರೆಲ್ಲ ಕಿತ್ತಿ ಇಟ್ಟೆ.
ಯಾವ
ಹೆಂಗಿದಾವೆ, ಒಂದೂರು ರೂಪಾಯಿ ಕೊಟ್ಟರು. ಹ್ಞೂ ನೋಡಿ ಹಾಂ ನೋಡಿ ಫ್ರೆಂಡ್ಸ್, ಇದೊಂದು ಅಂಥ ಕ್ವಾಲಿಟಿ.
ಡೈಲಿ ವೇರ್ ಮಾಡೋಕ್ಕಾಗುತ್ತೆ.
ಇದಕ್ಕೆ ಈ ಪ್ಯಾಂಟ್ ಕೊಟ್ಟಿದ್ದಾರೆ. ಪ್ಯಾಂಟ್ ನೋಡ್ಬೋದಾ ಹೆಂಗಿದೆ, ಈ ಥರ ಇದೆ ಫ್ರೆಂಡ್ಸ್. ನನಗೇನಂತ ಇಷ್ಟ ಆಗಲಿಲ್ಲ, ಕ್ವಾಲಿಟಿನೂ ಅಂತ ಚೆನ್ನಾಗಿಲ್ಲ. ನೂರು ರೂಪಾಯಿಗೆ ಎರಡು ಯಾರು ಕೊಡ್ತಾರೆ ಫ್ರೆಂಡ್ಸ್? ಅಲ್ಲಿ ಬೀದಿಯಲ್ಲಿ ಮಾರ್ತಿದ್ರು, ಎಲ್ಲರೂ ಮುದ್ರಕೊಂಡು ತಗೊತಾ ಇದ್ರು, ನಾನು ತಗೊಂಡೆ ಅಷ್ಟೆ. ಇದು ಪ್ಯಾಂಟ್ ಎಲ್ಲ ಬರೀ ಟಾಪು ನೋಡಿ, ಇನ್ನೂ ಪಿನ್ನುಗಳು ಹಂಗಂಗೆ ಇದ್ದಾವೆ ಹಾಕಿರೋ. ಹ್ಞೂ
ಇದು ಪರವಾಗಿಲ್ಲ, ಇದೊಂದು ಚೆನ್ನಾಗಿದೆ ಐತೆ
ಹ್ಞೂ ಹ್ಞೂ
ಅಲ್ಲ. ಪರ್ಪಲ್ ಕಲರ್ನ ಲೆಗಿನ್ಸ್ ಅಂತ ಸೆಟ್ ಆಗುತ್ತೆ
ಹ್ಞೂ
ಅಲ್ವಾ? ಯಾವ ಕಲರ್ ಸೆಟ್ ಆಗುತ್ತೆ?
ಇದಕ್ಕೆ ಇದು ಇದು
ಪರ್ಪಲ್ ಇಲ್ಲ ಇದು ಆರೆಂಜ್.
ಇದು ಜೋರಾಗಿ ಮಾತಾಡು, ಪರ್ಪಲ್
ಪರ್ಪಲ್ಲ.
ಹೀಗಿದೆ ನೋಡಿ ಫ್ರೆಂಡ್ಸ್. ಇದೊಂದು ಇದೊಂದು ಬಟ್ಟೆ, ಇದೊಂದು ಸುಮಾರು ಪರವಾಗಿಲ್ಲ. ಇನ್ನು ಪಿನ್ನುಗಳು ಹಂಗಂಗೆ ಇದ್ದಾವೆ. ಅಯ್ಯೋ, ಇಷ್ಟು ಚಿಕ್ಕ ಬಟ್ಟೆಗಳು. ಹ್ಞೂ ಮಕ್ಕಳು ಬಟ್ಟೆ ಇವು, ಅನ್ಸೋ ದೊಡ್ಡವರವಲ್ಲ.
ಹ್ಞೂ.
ನೋಡಿ ಫ್ರೆಂಡ್ಸ್, ಹಿಂಗಿದ್ದಾವೆ, ಒಂದಕ್ಕೂ ವೇಲ್ ಬಂದಿಲ್ಲ.
ಅಯ್ಯೋ ದೇವರೇ, ಯಾರಿಗೆ ಹೊಲ್ತಾರೆ ಅದನ್ನು?
ಪ್ಯಾಂಟು ಒಳ್ಳೆ ಬೇತಾಳ
ಬೇತಾಳ. ಅಯ್ಯೋ ದೇವರೇ, ಯಾರು
ನೋಡಿ ಫ್ರೆಂಡ್ಸ್, ಹಿಂಗೆ
ತಮ್ಮನೇಲಿಗೆ ಹಾಕು.
ಇಷ್ಟು ಬಟ್ಟೆ ಫ್ರೆಂಡ್ಸ್ ಹೆಂಗಿದಾವೆ ಅಂತಂದರೆ, ಇಷ್ಟು ಬಟ್ಟೆ ಅಲ್ಲಿ ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗ್ತಾಯಿದ್ವು. ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು ಚೂಡಿದಾರ, ನೂರು ರೂಪಾಯಿಗೆ ಎರಡು, ನೂರು ರೂಪಾಯಿಗೆ ಎರಡು ಅಂತ ಮಾರ್ತಾಯಿದ್ರು. ಅಲ್ಲಿ ಒಂದು ಜೊತೆ ಒಂದು ಸೆಟ್ಟಿಗೆ ಹೆಂಗೆ ಬಿತ್ತು ಅಂತಂದರೆ ನೂರು ಐವತ್ತು ರೂಪಾಯಿಗೆ ಒಂದು, ನೂರು ರೂಪಾಯಿಗೆ ಎರಡು ಈ ಬಟ್ಟೆ. ಕ್ಲಿಕ್ ಮಾಡಿ ಅಂದರೆ ಚಿಕ್ಕ ಮಕ್ಳಿಗೆ ಹಾಕೊಳ್ಳೋಂಥ ಬಟ್ಟೆ ಫ್ರೆಂಡ್ಸ್ ಇವು, ದೊಡ್ಡವ್ರಿಗೇನಲ್ಲ, ದೊಡ್ಡವ್ರಿಗೆ ಇದ್ವೇನೋ ಗೊತ್ತಿಲ್ಲ. ನಾವು ಎಲ್ಲ ಪ್ಯಾಕ್ ಮಾಡಿ ಕವರ್ ಮಾಡಿ ಇಟ್ಟಿದ್ದರು, ಪ್ಯಾಕ್ ಮಾಡಿ ಕವರ್ ಮಾಡಿ ಇಟ್ಟಿದ್ದರು. ನಾನು ಅದರಲ್ಲಿ ನಮ್ಗೆ ಯಾವ್ಯಾವ ಬೇಕೋ ಅಂತ ತಗೊಂಬಂದು ಇಲ್ಲಿ ಬಿಚ್ಚಿ ನೋಡಿದ್ರೆ ಚಿಕ್ಕ ಮಕ್ಕಳು ಸೈಜ್ ಬಟ್ಟೆ, ಅವು ನೂರು ರೂಪಾಯಿಗೆ ನೂರು ರೂಪಾಯಿ ಮಾಡು. ಏನು ಅಂದರೆ ಒಂದು ಹದಿನೈದು ಹದಿನಾರು ವರ್ಷದ ಮಕ್ಕಳು ಹಾಕ್ಕೋಬೋದು. ಸಣ್ಣ ಇತ್ತು ಅಂತಂದರೆ ಯಾರು ಬೇಕಾದರೂ ಹಾಕ್ಕೋಬೋದು ಇವು. ನಾವು ಅಂಥ ಕ್ವಾಲಿಟಿದೇನೆಲ್ಲ ಯಾರೋ ಯೂಸ್ ಮಾಡಿಬಿಟ್ಟಿರೋದು ಏನೋ ಗೊತ್ತಿಲ್ಲ, ಒಟ್ಟು ಮಾರ್ತಿದ್ದು ಚೀಪ್ ಆ್ಯಂಡ್ ಬೆಸ್ಟಾಗಿ ಅಂತ ನಾನು ಇಟ್ಕೊಂಬಂದೆ ಅಷ್ಟೆ.
ಇದೊಂದು ಲಾಗ್ ಆಗುತ್ತಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ಈ ವಿಡಿಯೋದಲ್ಲಿ ನಿಮಗೆ ಏನು ಸಿಕ್ತು ಮಾಹಿತಿ ಅಂದರೆ, ಈ ಥರ ಬಟ್ಟೆಗಳ್ನ ಕ್ವಾಲಿಟಿ ತಗೊಳಕ್ಕೆ ಹೋಗ್ಬಿಡ್ರಿ. ಆದಷ್ಟು ತಗೊಂಡ್ರು ನೀವು ಚಿ ಚೆನ್ನಾಗಿರೋದಿಲ್ಲ, ಹಾಕೊಳ್ಳೋಕ್ಕೂ ಬರೋದಿಲ್ಲ, ಯಾರೋ ಯೂಸ್ ಮಾಡಿ ಬಿಟ್ಟಿರೋದು ಅನಿಸುತ್ತೆ ಮೋಸ್ಟ್ಲಿ. ಎಲ್ಲರೂ ತಗೊತಿದ್ರು ನೋಡಿ ಹೆಂಗಿರುತ್ತೆ ಅಂತ ಕ್ಯೂರಿಯಾಸಿಟಿಗೆ ತಗೊಂಡಿದ್ದ ಬಟ್ಟೆ ಇವೆಲ್ಲ. ನಾನು ಹೆಂಗಿರುತ್ತೆ ಅಂತ ಯೂಸ್ ಮಾಡಬೇಕು ಅಂತ ತಗೊಂಡಿದ್ದಷ್ಟೇ. ಯಾವ ಥರ ಇರುತ್ತೆ ನಾನು ನೋಡಬೇಕು ಅಂತ ಟ್ರಯಲ್ ಅಂತ ತೊಗೊಂಬಂದಿದ್ದು. ಏನು ಚೆನ್ನಾಗಿರೋದಿಲ್ಲ, ಒಂಥರ ಯಾರೋ ಯೂಸ್ ಮಾಡಿರೋದು ಬಿಟ್ಟಿರೋದು ಗೊತ್ತಿಲ್ಲ ಫ್ರೆಂಡ್ಸ್. ಇದು ಅಷ್ಟೇನು ಚೆನ್ನಾಗಿರಲ್ಲ. ಸುಮ್ಮನೆ ಮುನ್ನೂರು ರೂಪಾಯಿ ವೇಸ್ಟ್ ಆಗೋಯ್ತು. ಒಟ್ಟು ಆರು ಜೊತೆ ತಗೊಂಬಂದೆ ನಾನು, ಮುನ್ನೂರು ರೂಪಾಯಿ ಕೊಟ್ಟು ಆರು ಜೊತೆ ತಗೊಂಬಂದೆ. ವೇಸ್ಟ್ ತೊಗೊಳಕ್ಕೆ ಹೋಗ್ಬಿಟ್ಟು ಚೀಪಾಗಿರೋದು ಅಂತ ಕ್ವಾಲಿಟಿನೂ ಇರೋದಿಲ್ಲ, ಚೆನ್ನಾಗೂ ಇರೋದಿಲ್ಲ, ಮತ್ತು ಗ್ರ್ಯಾಂಡು ಅನ್ಸೋದಿಲ್ಲ. ಏನಾದರೂ ಯಾರೂ ತೀರಾ ಗತಿನೇ ಇಲ್ಲಪ್ಪ, ತೀರಾ ಬಡವರು ಅಂತಂದರೆ ಇದನ್ನು ಈ ಥರದ್ದು ಕ್ವಾ ಬಟ್ಟೆಗಳು ತೊಗೋಬೋದು ಫ್ರೆಂಡ್ಸ್. ಹಾಗಂತ ನಾನು ನನ್ನ ಹತ್ರ ಇದೆ ಅಂತ ನಾನು ಹೇಳ್ಕೊತಾ ಇಲ್ಲ, ಬಟ್ ಹೇಳಿದ್ದು ಇದ್ದಿರೋಂಥವ್ರು ಈ ಥರದ್ದು ಇದ್ದಿರೋಂಥವ್ರು ಕೂಡ ತಗೊತಾ ಇದ್ದರು. ಅವ್ರಿಗೂ ಅವ್ರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಈ ಥರ ಬಟ್ಟೆಗೆ ಇನ್ವೆಸ್ಟ್ ಮಾಡೋದಕ್ಕಿಂತ ಒಳ್ಳೆ ಬಟ್ಟೆ ಹಾಕ್ಕೋಬೋದು. ಇದು ಯಾರೋ ಯೂಸ್ ಮಾಡಿ ಬಿಟ್ಟಿರೋದು ಅನ್ಸುತ್ತೆ, ನಾನು ಹೆಂಗಿದೆ ನೋಡೋಣ ಅಂತ ತಗೊಂಡಿದ್ದೆ ಅಷ್ಟೇ ಟ್ರಯಲು. ನಾನು ನಾನಿವತ್ತಿನ ಒಂದು ಮಾಹಿತಿ ಏನಂತಂದರೆ, ಇದು ನನಗೆ ಮೋಸ ಆಯಿತು ಆಯಿತಾ. ನಾನು ಒಳ್ಳೇದಿರುತ್ತೆ, ಹೊಸದೇ ಇರುತ್ತೆ, ಅಥವಾ ಕಮ್ಮಿ ಕ್ವಾಲಿಟಿದು ಹೊಸದೇ ಕೊಡ್ತಾರೆ. ಮೇಲಿಡಿ ಅಷ್ಟ ನಿಂತ್ಕೊಂಡೆ ನಿಂತ್ಕೊಬಾರ್ದು.
ಕರೆಕ್ಟಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರ್ತಿದೆ.
ಕಮ್ಮಿ ಕ್ವಾಲಿಟಿದೇನೆ ಕಮ್ಮಿ ಕ್ವಾಲಿಟಿದೇ ಕೊಡ್ತಾಯಿದ್ದಾರೇನೋ ಅಂತ ನಾನು ದುಡ್ಡು ಕೊಟ್ಟು ದುಡ್ಡು ಇನ್ವೆಸ್ಟ್ ಮಾಡಿ ತಗೊಂಡು ಬಂದೆ ಫ್ರೆಂಡ್ಸ್. ಇದೇನಾಯಿತು ಅಂತಂದರೆ ಮೋಸ, ಇದು ಯಾರೋ ಯೂಸ್ ಮಾಡಿ ಬಿಟ್ಟಿರೋದು. ಈ ಥರದ ಬಟ್ಟೆ ತಗೊಳಕ್ಕೆ ಹೋಗ್ಬೇಡ್ರಿ. ನಾನು ಏನು ಹೇಳ್ತೀನಿ ಅಂತಂದರೆ, ನನ್ನ ಒಂದು ಈ ವಿಡಿಯೋದಲ್ಲಿ ಏನು ಮಾಹಿತಿ ಅಂದರೆ, ಈ ಥರ ಕಮ್ಮಿ ರೇಟಿಗೆ ಮಾರ್ತಾರಲ್ವ, ಅದು ಮೋಸನೇ. ನಾನೇನೋ ಕಮ್ಮಿ ಕ್ವಾಲಿಟಿ ಬಟ್ಟೆ ಅಂತ ನಾನು ದುಡ್ಡು ಕೊಟ್ಟು ಕೆಲವರು ಮೂರು ಸಾವಿರ, ಮೂವತ್ತು ಸಾವಿರ, ಮೂವತ್ತು ಲಕ್ಷಗಟ್ಟಲೆ ಕಳ್ಕೊತಾರೆ. ಏನು ಮಾಡೋಕ್ಕಾಗಲ್ಲ. ನಾನು ಬರೀ ಮುನ್ನೂರು ರೂಪಾಯಿಗೆ ಇಷ್ಟು ಫೀಲ್ ಆಗ್ತಾಯಿದ್ದೀನಿ. ಅದು ನನ್ನ ಕಡೆಯಿಂದ ಒಂದು ಮಾತಷ್ಟೇ. ಈ ಥರದ್ದು ಏನು ಚೆನ್ನಾಗಿರೋದಿಲ್ಲ, ಮಾ ಬೀದಿಲಿ ಮಾರ್ತಾರಲ್ಲ ಆ ಥರದ್ದೇ ಬಟ್ಟೆ ನನಗೇನು ಇದು ಕ್ವಾಲಿಟಿ ಇಷ್ಟ ಆಗಲಿಲ್ಲ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ನಮಸ್ಕಾರ.